ಶ್ರೀ ಗುರು ಬಸವಲಿಂಗಾಯ ನಮಃ. ಧರ್ಮಗುರು, ವಿಶ್ವಗುರು, ಜಗಜ್ಯೋತಿ. ಹನ್ನೆರಡನೇ ಶತಮಾನದಲ್ಲಿ ಅಣ್ಣ ಬಸವಣ್ಣನವರು ಅಂದು ಬಿಜ್ಜಳ ರಾಜರ ಪ್ರಧಾನಮಂತ್ರಿಯಾಗಿದ್ದುಕೊಂಡು ಈ ಭಾರತ ದೇಶದಲ್ಲಿ ನಡೀತಕ್ಕಂಥ ಅನ್ಯಾಯ, ಅನೀತಿ, ಅಧರ್ಮ, ಉತ್ಪಾದಕ ವರ್ಗದವರಿಗೆ, ದುಡಿಯುವ ವರ್ಗದವರನ್ನು ಕೀಳಮಟ್ಟಕ್ಕೆ ಅವರನ್ನು ಶೋಷಣೆ ಮಾಡೋದ್ರ ಮೂಲಕ, ಅವರನ್ನು ತೊಂದರೆ ಕೊಡೋದರ ಮೂಲಕ ಬಹಳಷ್ಟು ಬಸವಣ್ಣನವರು ಅದನ್ನು ಕಂಡು ಅವರ ದುಃಖವೇ ಎನ್ನ ದುಃಖ, ಅವರ ಸುಖವೇ ಎನ್ನ ಸುಖವೆಂದು ಬಸವಣ್ಣನವರು ಕಳವಳ ವ್ಯಕ್ತಪಡಿಸಿ Anubhava mantapa ಸ್ಥಾಪನೆ ಮಾಡಿದರು. ಆ ಅನುಭವ ಮಂಟಪದಲ್ಲಿ ಪ್ರತಿಯೊಬ್ಬರಿಗೂ ಈ ಭೂಮಿಗೆ ಹುಟ್ಟಿ ಬರಲಿಕ್ಕೆ ಕಾರಣಿಕ ಒಬ್ಬನೇ ದೇವರು. ಪ್ರತಿಯೊಬ್ಬರು ತಾಯಿ ಗರ್ಭದಿಂದ ಹುಟ್ಟಿ ಬರುತ್ತೀವಿ, ಮತ್ತು ಇಡೀ ಬ್ರಹ್ಮಾಂಡವೇ ನಮ್ಮೆಲ್ಲರನ್ನ ಮಳೆ ಬೆಳೆ ಎಲ್ಲ ಅನ್ನ ನೀರೆಲ್ಲ ಕೊಟ್ಟು ಸಲುತಕ್ಕಂಥ ದೇವನಿಗೆ ಗುಡಿ ಇಲ್ಲ, ಗುಂಡಾರವಿಲ್ಲ, ಮೂರ್ತಿ ಇಲ್ಲ, ಏನೂ ಇಲ್ಲ. ಆ ಕಾರಣಕ್ಕಾಗಿಯೇ ಅಣ್ಣ ಬಸವಣ್ಣನವರು ಇಷ್ಟಲಿಂಗವನ್ನು ಕೊಟ್ಟಿದ್ದಾರೆ, ಬ್ರಹ್ಮಾಂಡದ ಲಾಂಛನ. ಈ ಮೂಲಕ ದಿನನಿತ್ಯ ಅನುಭವ ಮಂಟಪದಲ್ಲಿ ಚಿಂತನೆಗಳನ್ನು ಮಾಡುವುದರ ಮೂಲಕ ಇಶ್ ಬ್ರಹ್ಮಾಂಡದ ಒಡೆಯ ಎಲ್ಲರಿಗೂ ಒಬ್ಬನೇ, ಅಂತಹ ದೇವನನ್ನು ಅರಿತುಕೊಂಡು ಆಚರಣೆಯಲ್ಲಿ ತಂದು ನುಡಿ ಮತ್ತು ನಡೆ ಒಂದಾಗಿಸಿಕೊಂಡು ನಮಗೆ ವಚನಗಳನ್ನು ಕೊಟ್ಟಿದ್ದಾರೆ. ಆ ಕಾರಣಕ್ಕಾಗಿ ಎಲ್ಲ ಶರಣರು ಬಸವಣ್ಣನವರನ್ನು ಕೊಂಡಾಡಿದ್ದಾರೆ. ಇವತ್ತ ಬಹಳಷ್ಟು ಜನರಿಗೆ ಒಂದು ತಿಂಗಳ ಪರ್ಯಂತ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಪ್ರತಿ ಜಿಲ್ಲೆಯಲ್ಲಿ ಬಸವ ಸಂಸ್ಕೃತಿ ಅಭಿಯಾನ ಈ ಕಾರ್ಯವನ್ನು ಪ್ರತಿಯೊಬ್ಬರು ಬೆಂಬಲಿಸಿದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಜನಗಳನ್ನು ಬಸವಣ್ಣನವರ ತತ್ವಕ್ಕೆ ಮೊರೆ ಹೋಗಿದ್ದಾರೆ, ನಂಬಿದ್ದಾರೆ. ಈಗ ಇವತ್ತ ಐದನೇ ತಾರೀಕಿನ ದಿವಸ ಬೆಂಗಳೂರಿನಲ್ಲಿ ಅರಮನೆ ಮೈದಾನದಲ್ಲಿ ಸಮಾರೋಪ ಸಮಾರಂಭವಿದೆ. ಲಕ್ಷಗಟ್ಟಲೆ ಜನಗಳು, ಬಸವ ಅಭಿಮಾನಿಗಳು, ಜಾತಿ ರಹಿತ ಧರ್ಮ ಸಹಿತ ಕಲ್ಯಾಣ ರಾಜ್ಯಕ್ಕಾಗಿ ಎಲ್ಲರೂ ಬರ್ತಾ ಇದ್ದಾರೆ. ಎಲ್ಲರಿಗೂ ಬಸವಣ್ಣನವರು ಇವನಾರವ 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 ಎನ್ನದೇ ಎಲ್ಲರೂ ನಮ್ಮವರೆಂದು ಅವರು ವಚನಗಳೆಲ್ಲ ಗಳಲ್ಲಿ ಬರೆದು ಅವತ್ತಿನ ದಿವಸ ಎಲ್ಲರನ್ನ ಒಂದುಗೂಡಿಸಿದ್ದಾರೆ. ಈಗ ಮತ್ತೆ ನಮ್ಮ ಇಡೀ ಭಾರತ ದೇಶದಲ್ಲಿ ಒಂದು ಚನ್ನ ಬಸವಣ್ಣನವರ ವಚನ ಹೇಳಿದಂತೆ, ಧರೆ ಹಚ್ಚಿ ಕಲೆ ಹಚ್ಚಿ ರಾಜ ರಾಜರಳಿದು ನೀತಿಯ ತಪ್ಪಿ ಕೀಳಾದ ಜನಕ್ಕೆ ಏಳಿಗೆ ನಿತ್ತು ಪುರವಣಿಪ ಕಾಲಕ್ಕೆ ಶರಣರು ಬಂದಾರು ಎನ್ನಿರಿ. ಕಲ್ಯಾಣ ಪಟ್ಟಣವ ಕಟ್ಟಿತ್ತು, ಘನ ವೈಭವದಿಂದ ಮೆರೆದಿತ್ತು, ದಿಕ್ಕು ದಿಕ್ಕಿಗೆ ಬಸವ ಧ್ವಜ ಮೆರೆದಾವು, ಕೂಡಲ ಚನ್ನ ಸಂಗಮ ದೇವ ಬಸವಣ್ಣನವರ ತತ್ವದಿಂದ ಬದುಕಿತ್ತು ಈ ಲೋಕವೆಲ್ಲ.
ಇದು ಸತ್ಯ.
ಅದೇ ಇದು ಸತ್ಯ, ಇದು ಸತ್ಯ ವಿಡಿಯೋದಾಗಿದೆ.
ಇದು ಸತ್ಯ, ಇದು ಸತ್ಯ.
ಆಯಿತು. ಆ ಕಾರಣಕ್ಕಾಗಿ ಇವಾಗ ಭಾಳಷ್ಟು ಜನಗಳು ಬಸವಣ್ಣನವರ ವಿಚಾರಗಳನ್ನು ತಿರುಚುವ ಕಾರ್ಯ ಮಾಡ್ತಾ ಇದ್ದಾರೆ. ಅದು ದೇಶದ್ರೋಹಿ ಕಾರ್ಯವಾಗುತ್ತದೆ. ಬಸವಣ್ಣನವರು ಏನಿದ್ದರು ಏನಿಲ್ಲ ಎಂಬುದು ಎಲ್ಲವೂ ಕೂಡ ಪ್ರತಿಯೊಬ್ಬ ಒಂದು ವಚನಗಳಲ್ಲಿ ಸಿಗುತ್ತವೆ. ಮಡಿವಾಳ ಮಾಚ ತಂದೆಯರವರ ವಚನಗಳಲ್ಲಿ, ಅಂಬಿಗರ ಚೌಡಯ್ಯ, ಮತ್ತು ನೂಲಿ ಚಂದಯ್ಯ, ಒಕ್ಕಲಿಗ ಮುದ್ದಣ್ಣ, ತುರುಗೈ ರಾಮಣ್ಣ, ಸುನಲಾಪುರ ಸಿದ್ದರಾಮೇಶ್ವರವರು, ಅಲ್ಲಮಪ್ರಭುರವರು, ಅಕ್ಕ ಮಹಾದೇವಿರವರು, ಸತ್ಯಕ್ಕರವರು, ಎಲ್ಲ ಕಾಶ್ಮೀರದ ರಾಜ, ಅಫಘಾನಿಸ್ತಾನ ಮುಸ್ಲಿಂ ಅವರು ಬಂದು ಲಿಂಗಾಯತ್ ಧರ್ಮವನ್ನು ಸ್ವೀಕಾರ ಮಾಡಿದ್ದಾರೆ. ಎಲ್ಲ ಸಾಕ್ಷಿಗಳು ಇವೆ. ಆದ್ದರಿಂದ ಇವಾಗ ಒಂದು ಅಲ್ಲಮಪ್ರಭುರವರ ವಚನ, ಬಸವಣ್ಣನವರು ಏನಿದ್ದರು? ಶಿವಗುರು ಎಂದು ಬಲ್ಲಾತನೇ ಗುರು, ಶಿವಲಿಂಗವೆಂದು ಬಲ್ಲಾತನೇ ಗುರು, ಶಿವಜಂಗಮವೆಂದು ಬಲ್ಲಾತನೇ ಗುರು, ಶಿವಪ್ರಸಾದವೆಂದು ಬಲ್ಲಾತನೇ ಗುರು, ಇಂತಿಹಿ ಪಂಚವಿಧವೇ ಪಂಚಬ್ರಹ್ಮವೆಂದು ಅರುಹಿದ ಮಹಾಮಹಿಮ ಸಂಗನ ಬಸವಣ್ಣನವರು ಎನಗೆಯು ಗುರು, ನಿಮಗೆಯು ಗುರು, ಜಗವೆಲ್ಲಕ್ಕೂ ಗುರು ಕಾಣ ಗುಹೇಶ್ವರ. ಸೃಷ್ಟಿಕರ್ತನಿಗೂ ಕೂಡ ಬಸವಣ್ಣನವರೇ ಗುರು ಎಂದು ಹೇಳಿದಾರ ಹೇಳಿದ್ದಾರಲ್ಲ. ಸೊನ್ನಲಾಪುರ ಸಿದ್ದರಾಮೇಶ್ವರರು ಹೇಳಿದರು, ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧು ಯಮಗೆ, ವಸುಧೀಶ ಕಪಿಲಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ಅಂದರೆ ದೇವರ ಕಲ್ಪನೆ ನಿಜವಾಗಿಯೂ ಸರಳವಾಗಿಯೂ ಎಲ್ಲರನ್ನ ಆಚರಣೆಯಲ್ಲಿ ತರ್ತಕ್ಕಂಥ ಸಜ್ಜನ ಸಮಾಜವನ್ನು ಕಟ್ಟುವ ಸಲುವಾಗಿ ಸೊನಲಾಪುರದ ಸಿದ್ದರಾಮೇಶ್ವರರು ಕೂಡಿ ಕೂಡ ಹೇಳಿದ್ದಾರೆ, ನಿಮ್ಮ ಹೆಸರಿಟ್ಟ ಗುರು ಅಂದರೆ ನಮ್ಮ ದೇಹವನ್ನು ಬಿಟ್ಟು ದೇವರಿಲ್ಲ, ದೇವರನ್ನು ಬಿಟ್ಟು ದೇಹವಿಲ್ಲ ಎಂದು ಕೂಡ ಸಿದ್ದರಾಮೇಶ್ವರರು ಹೇಳಿದ್ದಾರೆ, ಅಕ್ಕ ಮಹಾದೇವಿಯರವರು ಹೇಳಿದ್ದಾರೆ. ಈಗ ಇನ್ನೊಂದು ಮಡಿವಾಳ ಮಾಚಿ ತಂದೆಯರವರ ವಚನ. ಎತ್ತೆತ್ತ ನೋಡಿದರೆ ಅತ್ತತ್ತ ಬಸವನೆಂಬ ಬಳ್ಳಿ, ಎತ್ತಿ ನೋಡಿದರೆ ಲಿಂಗವೆಂಬ ಗೊಂಚಲು, ಒತ್ತಿ ಹಿಂಡಿದರೆ ಭಕ್ತಿ ಎಂಬ ರಸ ನೋಡಯ್ಯ, ಆಯತ ಸ್ವಾಯತ ಸನ್ನಿಹಿತ ಬಸವಣ್ಣನಿಂದ, ಗುರು ಲಿಂಗ ಜಂಗಮ ಬಸವಣ್ಣನಿಂದ, ಪಾದೋದಕ ಪ್ರಸಾದವೆಲ್ಲವೂ ಬಸವಣ್ಣನಿಂದ. ಅತ್ತ ಬಲ್ಲಡೆ ನೀವು ಹೇಳಿರೋ, ಇತ್ತ ಬಲ್ಲಡೆ ನೀವು ಕೇಳಿರೆ, ಬಸವ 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 ಎಂದು ಮಜ್ಜನಕ್ಕೆ ಎರೆಯದವನ ಭಕ್ತಿ ಶೂನ್ಯ ಕಾಣ ಕಲಿದೇವರ ದೇವಾ. ನಿಮಗೆಷ್ಟು ಸಾಕ್ಷಿ ಬೇಕು? ಇನ್ನ ಇನ್ನು ಸಾವಿರಗಟ್ಟಲೆ ಸಾಕ್ಷಿಗಳಿವೆ. Anubhava mantapa ದ ವಚನಗಳು ಏನು ಹೇಳಿಕೊಡುತ್ತವೆಂದರೆ, ನಮಗೆ ಯಾವ ತೀರ್ಥಕ್ಷೇತ್ರದಲ್ಲಿ ದೇವರ ಹುಡುಕಲು ಹೋಗುವ ಅವಶ್ಯಕತೆ ಇಲ್ಲ, ಯಾವ ಧರ್ಮಸ್ಥಳಕ್ಕೂ ಹೋಗುವ ಅವಶ್ಯಕತೆ ಇಲ್ಲ, ಯಾವ ಚಾರ್ ಧಾಮಕ್ಕೆ ಹೋಗುವ ಅವಶ್ಯಕತೆ ಇಲ್ಲ. ಗಂಗಾ ನದಿ ನೀರಿನಲ್ಲಿ ಮುಳುಗಿದರೆ ಪಾಪ ಪರಿಹಾರ ಆಗುತ್ತೆ ಅಂತ ಹೇಳಿದ್ರಲ್ಲ, ಸುಳ್ಳು ಗೊಳ್ಳು ಪೊಳ್ಳು ಹೊಳ್ಳು ಅವೆಲ್ಲ ಕೂಡ ಏನು ಅವಶ್ಯಕತೆ ಇಲ್ಲ. ನಾವು ಎಲ್ಲಿ ಇದ್ದೀವಿ, ಯಾವ ಮನೆಯಲ್ಲಿದ್ದೀವಿ, ಯಾವ ಗ್ರಾಮದಲ್ಲಿದ್ದೀವಿ, ಯಾವ ಪಟ್ಟಣದಲ್ಲಿದ್ದೀವಿ, ನಾವು ಎಲ್ಲಿ ಬೇಕಾದಲ್ಲಿ ನಮ್ಮ ದೇಹದಲ್ಲಿರ್ತಕ್ಕಂತಹ ಜಗದೀಶನ ಜೊತೆ ಇಷ್ಟಲಿಂಗದ ಮೂಲಕ ನಾವು ಧ್ಯಾನ ಮಾಡಿ ನಾವು ನಿಜವಾಗಿರ್ತಕ್ಕಂಥ ದೇವನ ದರ್ಶನವನ್ನು ಪಡೆಯುವ ಸಲುವಾಗಿ ಸರಳ ಜೀವನವನ್ನು ಕೊಟ್ಟಿದ್ದಾರೆ. ನಾವೆಲ್ಲರೂ ಸರಳ ಜೀವನ ಆಚರಿಸೋಣ. ಬಸವಣ್ಣನವರನ್ನು ಧರ್ಮಗುರು ಎಂದು ಒಪ್ಪಿಕೊಳ್ಳೋಣ. ಲಿಂಗಾಯತ ಧರ್ಮದ ಮಾನ್ಯತೆ ಹನ್ನೆರಡನೇ ಶತಮಾನದಲ್ಲಿಯೇ ಅಣ್ಣ ಬಸವಣ್ಣನವರು ಪ್ರಧಾನಮಂತ್ರಿಯಾಗಿ ಕೊಟ್ಟಿದ್ದಾರೆ. ಇವತ್ತಿನ ಕುತಂತ್ರವಾದಿಗಳು ಯಾರೇ ಇರಲಿ ಏನೇ ಇರಲಿ, ನಮಗೆ ನಾವು ಯಾವಾಗಲೂ ಸ್ವತಂತ್ರ ವೀರರು, ಧೀರರು, ಶೂರರು ಎಂದು ಹೇಳಿದ್ದಾರೆ ಬಸವಣ್ಣವರು ಎಲ್ಲ ಶರಣರಿಗೆ. ಆದ್ದರಿಂದ ಯಾವಾಗಲೂ ಕೂಡ ನಾವು ಬಸವ ಅಭಿಮಾನಿಗಳು, ಸ್ವತಂತ್ರರು. ಬುದ್ಧ, ಬಸವ, ಅಂಬೇಡ್ಕರ್ ಅವರು ಕೂಡ ಹನ್ನೆರಡನೇ ಶತಮಾನದಲ್ಲಿ ಅಣ್ಣ ಬಸವಣ್ಣನವರು ಸ್ಥಾಪಿಸಿದ Anubhava mantapa ದ ಲಿಂಗ ಆಯತ ಧರ್ಮವನ್ನು ಸ್ವೀಕಾರ ಮಾಡುವ ಅವರಿಗೆ ಆಸೆ ಇದ್ದರೂ ಕೂಡ ಈ ಪಟ್ಟಭದ್ರ ಹಿತಾಸಕ್ತಿಗಳು, ಈ ಸ್ವಾರ್ಥಿಗಳು, ಈ ಕುತಂತ್ರವಾದಿಗಳು, ಈ ಮನುವಾದಿಗಳು, ಈ ಷಡ್ಯಂತ್ರವಾದಿಗಳು ಅವರನ್ನು ಬರಮಾಡಿಕೊಂಡಿಲ್ಲ. ಆದರೂ ಕೂಡ ಇಪ್ಪತ್ತೆರಡು ಪ್ರತಿಜ್ಞೆ ಬೋಧಿಸಿದ್ದಾರೆ ಅಂಬೇಡ್ಕರ್ ಅವರು. ಆ ಇಪ್ಪತ್ತೆರಡು ಪ್ರತಿಜ್ಞೆಗಳಲ್ಲಿ ಬಸವಣ್ಣನವರ ವಚನಗಳು ಇವೆ. ಆದಿಪುರಾಣ ಅಸುರರಿಗೆ ಮಾರಿ, ವೇದ ಪುರಾಣ ಹೋತಿಂಗೆ ಮಾರಿ, ರಾಮ ಪುರಾಣ ರಾಕ್ಷಸರಿಗೆ ಮಾರಿ, ಭಾರತ ಪುರಾಣ ಗೋತ್ರಕ್ಕೆ ಮಾರಿ. ಈ ಎಲ್ಲ ಪುರಾಣಗಳು ಕರ್ಮಕ್ಕೆ ಮೊದಲು, ನಿಮ್ಮ ಪುರಾಣಕ್ಕೆ ಪ್ರತಿ ಇಲ್ಲ ಕೊಡಲು. ಅಂದರೆ ಆತ್ಮ ಆತ್ಮದ ಪುರಾಣವನ್ನು ಕೊಟ್ಟಿದ್ದಾರೆ ನಮ್ಮ ಬಸವಾದಿ ಶರಣರು. ಇನ್ನೊಂದು ಬಸವಣ್ಣನವರ ವಚನ, ಬ್ರಹ್ಮ ಪದವಿಯನ್ನು ಅಲ್ಲೇ, ವಿಷ್ಣು ಪದವಿಯನ್ನು ಅಲ್ಲೇ, ರುದ್ರ ಪದವಿಯನ್ನು ಅಲ್ಲೇ, ನನಗೆ ಮತ್ಯಾವ ಪದವಿಯ ವಲ್ಲೆನಯ್ಯ. ಕೂಡಲ ಸಂಗಮದೇವ, ನಿಮ್ಮ ಸದ್ಭಕ್ತರ ಪಾದವ ನರಿದಿಪ್ಪ ಮಹಾಪದವಿಯೇ ಕರುಣಿಸಯ್ಯ. ಏನು ಬರೆದಿದ್ದಾರೆ ಇದ್ರಾಗ? ಆ ಈ ಎಲ್ಲ ರಾಮಾಯಣ ಮಹಾಭಾರತಗಳು ಹೆಣ್ಣಿಗಾಗಿ, ಹೊನ್ನಿಗಾಗಿ, ಮಣ್ಣಿಗಾಗಿ ಬಡೆದಾಡಿ ಏನು ಹೋಗಿರ್ತಕ್ಕಂಥ ಕಥೆಗಳು ನಮಗೆ ಬೇಕಾಗಿಲ್ಲ. ನಮಗೆ ಬೇಕಾಗಿರುವುದು ಕಾಯಕವೇ ಕೈಲಾಸ, ಅರಿವೇ ಗುರು, ಈ ದೇಹವೇ ದೇವಸ್ಥಾನ. ಆ ಕಾರಣಕ್ಕಾಗಿ ನಾವು ಪ್ರತಿಯೊಂದು ಗ್ರಾಮ ಪಟ್ಟಣಗಳಲ್ಲಿ ಇನ್ನು ಮುಂದೆ ಬಸವ ಮಂಟಪಗಳು, ಅನುಭವ ಮಂಟಪಗಳು ಸ್ಥಾಪನೆ ಮಾಡಿಕೊಂಡು ಅದೆಲ್ಲ ಸರ್ಕಾರ ಕಡೆಯಿಂದ ಆಗುತ್ತದೆ. ಅದು ಇವತ್ತಿಲ್ಲ ನಾಳೆ ಮಾಡಲೇಬೇಕಾಗುತ್ತದೆ. ಆ ಕಾರಣಕ್ಕಾಗಿ ಸಾಂಸ್ಕೃತಿಕ ನಾಯಕ ಎಂದು ಘೋಷಣೆ ಮಾಡಿರ್ತಕ್ಕಂತಹ ಶ್ರೀ ಸಿದ್ದರಾಮಯ್ಯ, ನಮ್ಮ ಕರ್ನಾಟಕದ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂತಹ ಶ್ರೀ ಸ ಸಿದ್ದರಾಮಯ್ಯರವರಿಗೆ ಎಷ್ಟು ಧನ್ಯವಾದಗಳನ್ನು ಸಲ್ಲಿಸಿದರೂ ಕಡಿಮೆ ಇದೆ. ಮತ್ತು ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಮಹಾತ್ಮ ಬಸವಣ್ಣನವರ ಭಾವಚಿತ್ರವನ್ನು ಹಾಕುವುದರ ಮೂಲಕ ಭ್ರಷ್ಟಾಚಾರ ಮುಕ್ತ ದೇಶವನ್ನು ಕಟ್ಟಲು ಇನ್ನು ಅನೇಕ ಕಾರ್ಯಗಳನ್ನು ಮಾಡಿದ್ದಾರೆ ಶ್ರೀ ಸಿದ್ದರಾಮಯ್ಯರವರು. Anubhava mantapa ದ ವಿಚಾರಗಳು, ಹನ್ನೆರಡನೇ ಶತಮಾನದ ಎಲ್ಲ ವಿಚಾರಗಳು ಅವರು ತಿಳಿದವರಾಗಿದ್ದಾರೆ, ಬಲ್ಲವರಾಗಿದ್ದಾರೆ. ಆ ಕಾರಣಕ್ಕಾಗಿ ನಮ್ಮೆಲ್ಲರಿಗೂ ಮಾರ್ಗದರ್ಶಕರು. ಇಂತಹ ಪ್ರತಿಯೊಬ್ಬರು, ಅವರು ಯಾವುದೇ ರಾ ಪಾರ್ಟಿ ಇರಲಿ, ನಮಗೆ ರಾಜಕಾರಣಿ ಯಾವುದೇ ಇರಲಿ ಮುಖ್ಯ ಅಲ್ಲ. ನಮ್ಮ ಬಸವಾದಿ ಶರಣರ ತ್ಯಾಗ ಬಲಿದಾನದ ವಿಚಾರಗಳಿಗೆ ಯಾವುದೇ ಪಾರ್ಟಿ ಸಪೋರ್ಟ್ ಮಾಡಲಿ, ಅವರೆಲ್ಲರಿಗೂ ನಾವು ಗೌರವಿಸುತ್ತೇವೆ. ನಾವು ತೊಂಬತ್ತೇಳು ಪರ್ಸೆಂಟ್ ದುಡಿಯುವ ಉತ್ಪಾದಕ ವರ್ಗದವರು ಲಿಂಗಾಯತ ವರ್ಗದವರು. ನಮಗೆ ಹನ್ನೆರಡನೇ ಶತಮಾನದಲ್ಲಿ ಶೋಷಣೆ ಮಾಡಿರ್ತಕ್ಕಂತಹ ಪಟ್ಟಭದ್ರ ಹಿತಾಸಕ್ತಿಗಳಿಂದ ನಮ್ಮಲ್ ನಮ್ಮೆಲ್ಲರನ್ನ ಕಾಪಾಡಿದ್ದು ನಮ್ಮ ಅಣ್ಣ ಬಸವಣ್ಣನವರು, ಜಗಜ್ಯೋತಿ ಬಸವಣ್ಣನವರು, ಮಹಾತ್ಮ ಬಸವಣ್ಣನವರು, ಕ್ರಾಂತಿಕಾರಿ ಬಸವಣ್ಣನವರು ಎಂದು ಹೇಳಲು ನಾವು ಹೆಮ್ಮೆ ಪಡುತ್ತಾ, ತಮ್ಮೆಲ್ಲರಿಗೂ ಈ ವಿಡಿಯೋ ಮನಕ್ಕೆ ತಟ್ಟಿದೆ ಆದರೆ ತಾವೆಲ್ಲರೂ ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ. ಇಪ್ಪತ್ತ್ಮೂರು ಭಾಷೆಗಳಲ್ಲಿ ವಚನಗಳನ್ನು ಸಿಗುತ್ತವೆ. ಆ ಎಲ್ಲ ವಚನಗಳನ್ನು ಓದಿರಿ, ಅರ್ಥ ಮಾಡಿಕೊಳ್ಳಿರಿ. ನೀವು ಗುಲಾಮಗಿರಿ ಮುಕ್ತರಾಗಿ ಬದುಕಲು ಬರುತ್ತದೆ ಬರುತ್ತದೆ ಎಂದು ಹೇಳ್ತಾ, ಕೊನೆಯದಾಗಿ ಒಂದು ನೂರ ಐವತ್ತು ಕೋಟಿ ಜನಸಂಖ್ಯೆಯುಳ್ಳ ನಮ್ಮ ಭಾರತೀಯರಿಗೆ ಪ್ರತಿಯೊಂದು ಮೂಲೆ ಮೂಲೆಗೆ ತಲುಪಿದ್ದೆ ಆದರೆ ಇಡೀ ಜಗತ್ತದಲ್ಲಿ ನಮ್ಮ ಭಾರತ ದೇಶದಲ್ಲಿ ಯುವಕರು ದಾರಿ ತಪ್ಪಿ ಹೋಗ್ತಕ್ಕಂಥ ಯುವಕರು, ದುಶ್ಚಟ, ದುರ್ಗುಣ, ದುರ್ನಡತೆಗೆ ಬಲಿಯಾಗ್ತಕ್ಕಂಥ ಯುವಕರು, ಸತ್ಯವನ್ನು ಅರಿಯದೆ ಹಾಳಾಗಿ ಹೋಗ್ತಕ್ಕಂಥದ್ದು ಪರಿಸ್ಥಿತಿ ನಿರ್ಮಾಣವಾಗ್ತಾ ಇದೆ. ಈ ಎಲ್ಲದರಿಂದ ಉಳಿಸಲು ನಾವೆಲ್ಲರೂ ಕೂಡಿ ಬದುಕಲು ಬಸವಣ್ಣನವರ ಅನುಭವ ಮಂಟಪದ ಲಿಂಗಾಯತ ಧರ್ಮ ಪರಿಪೂರ್ಣ ಧರ್ಮವಿದೆ, ಅದು ಪ್ರತಿಯೊಬ್ಬರಿಗೂ ಅವಶ್ಯಕತೆ ಇದೆ ಎಂದು ಹೇಳುತ್ತಾ ಈ ಒಂದು ನೂರ ಐವತ್ತು ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪಲಿ ಎಂದು ಮತ್ತೊಮ್ಮೆ ತಮ್ಮೆಲ್ಲರಲ್ಲಿ ಕಳಕಳಿಯ ವಿನಂತಿಯೊಂದಿಗೆ ಸರ್ವರಿಗೂ ಬಾಗಿದ ತಲೆ ಮುಗಿದ ಕೈಲಿಂದ ಮತ್ತೊಮ್ಮೆ ಶರಣು.